ನಮಸ್ಕಾರ ಕರ್ನಾಟಕದ ನಾಡಿ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗದಿರಿ? ನಾನು ನಿನ್ನೆ ಏನು ಹಾಡೋದು ವಿಡಿಯೋನು ಮಾಡಲಿಲ್ಲ, ವ್ಲಾಗು ಮಾಡಲಿಲ್ಲ. ನನಗೂ ಒಂದು ಸ್ವಲ್ಪ ಆರಾಮಿರಲಿಲ್ಲ. ಆಮೇಲೆ ನಿನ್ನೆ ಒಂದು ಸ್ವಲ್ಪ ರಿಪೋರ್ಟ್ ಕೊಡೋದಿತ್ತು, ಅಂದ್ರೆ ಸಭೆ ಥರ ಇತ್ತು. ಹಾಗಾಗಿ ನಿನ್ನೆ ಈ ವಿಡಿಯೋಗಳು ಯಾವ ಬಿಡಲಿಲ್ಲ ನಾನು, ಯಾವುದು ವಿಡಿಯೋನೇ ಮಾಡಿಬಿಟ್ಟಿಲ್ಲ, ಶಾರ್ಟ್ ವಿಡಿಯೋನೂ ಬಿಟ್ಟಿಲ್ಲ ಮತ್ತು ಲಾಂಗ್ ವಿಡಿಯೋನೂ ಬಿಟ್ಟಿಲ್ಲ. ಇವತ್ತಿನ ದಿನ ಒಂದು ಹಾಡ ತೊಗೊಂಡು ಬಂದೀನಿ, ಚಂದದ ಹಾಡ. ಇದು ಮಠದ್ದದ, ಇಲ್ಲಿ ನಮ್ಮ ಊರ ಹತ್ರನೇ ಅದ ಊರ, ಗೊಳಸಾರ ಊರ ಅಂತೇಳಿ ಅಲ್ಲಿದದ. ನಾ ಹೇಳ್ ಹೋಗ್ತೀನಲ್ಲ ಯಾವಾಗ ಯಾವಾಗ ತೋರ್ಸಿನಲ್ಲ ನಿಮ್ಗೆ, ಗೊಳಸಾರ ಪುಂಡಲಿಂಗೇಶ್ವರ ಮಠ ಅಂತೇಳಿ, ಅದ್ರದ್ದು ಹಾಡ ಅದ, ಚಂದದ ಹಾಡ ಅಂತ ಹೇಳ್ತೀನಿ. ಹೆಂಗೆ ಅನಿಸ್ತು ಅನ್ನೋದು ನಿಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡ್ರಿ. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ ನೀವು ಜಲ್ದಿ, ನೀವು ಹಿಂಗೆ ಸಪೋರ್ಟ್ ಮಾಡ್ತಾ ಇದ್ರೆ ನನಗಿನ್ನೂ ಹೆಚ್ಚಿನ ವಿಡಿಯೋ ಮಾಡ್ಬೇಕನ್ನೋದು ಹುಮ್ಮಸ್ ಬರ್ತದ.
ಶರಣು ಗುರುವೇ ಶರಣು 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 ಶರಣಾರ್ಥಿ ಶರಣು ಗುರುವೇ ಶರಣು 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 ಶರಣಾರ್ಥಿ. ಶ್ರೀ ಸಿದ್ಧರಾಯರಿಗೆ ಶರಣು ಶರಣಾರ್ಥಿ, ಶ್ರೀ ಸಿದ್ಧರಾಯರಿಗೆ ಶರಣು ಶರಣಾರ್ಥಿ, ಗುರು ಜಕ್ಕಪ್ಪಯ್ಯಗೆ ಶರಣು ಶರಣಾರ್ಥಿ, ಆಲಿಂಗರಾಯ ಲಾಯವ್ವ ತಾಯಿಗೆ, ಆಲಿಂಗರಾಯ ಲಾಯವ್ವ ತಾಯಿಗೆ ಶರಣಾರ್ಥಿ ಶರಣಾರ್ಥಿ ಶರಣಾರ್ಥಿ. ಶರಣು ಶರಣು ಗುರುವೇ ಶರಣು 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 ಶರಣಾರ್ಥಿ. ಪುಂಡಾಲಿಂಗರಿಗೆ ಭಾಗಮ್ಮ ತಾಯಿಗೆ, ಪುಂಡಾಲಿಂಗರಿಗೆ ಭಾಗಮ್ಮ ತಾಯಿಗೆ, ಪರಶಿವನ ಅವತಾರಿ ಗುರು ತ್ರಿಧಾರೇಶಗೆ, ಪರಶಿವನ ಅವತಾರಿ ಗುರು ತ್ರಿಧಾರೇಶಗೆ, ತಾಯಿ ಶಾಂತ ಮಾತೆಗೆ ಶರಣು ಶರಣು, ತಾಯಿ ಶಾಂತ ಮಾತೆಗೆ ಶರಣು ಶರಣು, ಶರಣಾರ್ಥಿ ಶರಣಾರ್ಥಿ ಶರಣಾರ್ಥಿ. ಶರಣು ಶರಣು ಗುರುವೇ ಶರಣು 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 ಶರಣಾರ್ಥಿ. ಸುಕ್ಷೇತ್ರ ಗೋಳಸಾರ ಮಠದ ಮಹಾಮಹಿಮರಿಗೆ, ಸುಕ್ಷೇತ್ರ ಗೋಳಸಾರ ಮಠದ ಮಹಾಮಹಿಮರಿಗೆ, ಮಾನವ ಕುಲಕೋಟಿಗೆ ಉದ್ಧರಿಸಿದ ಗುರುಗಳಿಗೆ, ಮಾನವ ಕುಲಕೋಟಿಗೆ ಉದ್ಧರಿಸಿದ ಗುರುಗಳಿಗೆ, ಭಕ್ತಿದಾತ ಶಕ್ತಿದಾತ ಸರ್ವಶಕ್ತರಾದವರಿಗೆ, ಭಕ್ತಿದಾತ ಶಕ್ತಿದಾತ ಸರ್ವಶಕ್ತರಾದವರಿಗೆ ಶರಣಾರ್ಥಿ ಶರಣಾರ್ಥಿ ಶರಣಾರ್ಥಿ. ಶರಣು ಶರಣು ಗುರುವೇ ಶರಣು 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 ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ.
ಈ ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರೂ ಧನ್ಯವಾದಗಳು. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಕಡೆಗೆ ಲಾಸ್ಟ್ ಟೈಮ್ ಆದರೂ ನೀವು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ವಿಡಿಯೋನ ಸ್ಕಿಪ್ ಮಾಡ್ಲಿಕ್ಕೆ ನೋಡಿದ್ರಂದ್ರೆ ಭಾಳ ಚಲೋ ಆಗ್ತದ. ಮತ್ತು ಮುಂದಿನ ವಿಡಿಯೋದಾಗ, ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ ರೀ. ಎಲ್ರಿಗೂ ನಮಸ್ಕಾರ ರೀ.